ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಸರ ತಗೊಂಬಂದಿದ್ದೀನಿ ನೋಡಿ. ಇದು ತುಂಬಾ ಚೆನ್ನಾಗಿದೆ. ಇದು ನೋಡಿರಿ ಗುಂಡು, ಇದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ. ಇದು ರುದ್ರಾಕ್ಷಿ ಥರ ಡಿಸೈನ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು 1 ಇಯರ್ ವಾರಂಟಿ ಇರುತ್ತೆ. ಇದು ಹಾಕೊಂಡು ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿರಿ, ತುಂಬಾ ಚೆನ್ನಾಗಿ ಮೈಕ್ರೋ ಗೋಲ್ಡ್ ಕ್ವಾಲಿಟಿ. ಇದು ಬೇಕು ಅಂದರೆ ನಿಮಗೆ ನನ್ನ ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಇದು ರೈಟ್ ಬಂದು 650 ಆಗುತ್ತೆ ನೋಡಿ. ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ. ಇದರಲ್ಲಿ ಕಲರ್ ಬಂದು ಗ್ರೀನ್ ಬರುತ್ತೆ, ಬ್ಲಾಕ್ ಬರುತ್ತೆ, ರೆಡ್ ಬರುತ್ತೆ, ಮೆರೂನು, ಇಷ್ಟು ಕಲರ್ ಬರುತ್ತೆ. ನೀವು ಯಾವ್ದು ಬೇಕಾದ್ರೂ ಸೆಲೆಕ್ಷನ್ ಮಾಡ್ಕೊಬೋದು. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ನೆಕ್ಸ್ಟು ಡಿಸೈನು ತುಂಬ ಚೆನ್ನಾಗಿದೆ. ಇದು micro gold quality, 1 year warranty ಇರುತ್ತೆ. ತುಂಬ ಚೆನ್ನಾಗಿದೆ. ಇದಕ್ಕೆ ಸೆಟ್ಟು ಈ ಓಲೆ ಬರುತ್ತೆ ನೋಡಿ. ಇದು ಸೆಟ್ಟಿಂಗು ತುಂಬ ಚೆನ್ನಾಗಿದೆ. ಇದು ಸರ ನಮ್ಮದು online payment, cash on delivery ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟು ಡಿಸೈನ್ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ. ಇದು ಮುತ್ತು, ಸಣ್ಣ ಸಣ್ಣ ಮುತ್ತುಗಳಿದೆ, ಮಣಿಗಳು ನೋಡಿ. ಸರ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ನೋಡಿರಿ, ರೆಡ್ಡು ಗ್ರೀನು ಮಿಕ್ಸ್ ಆಗಿದೆ. ಡಾಲರು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದಕ್ಕೆ ಸೆಟ್ ಬಂದು ಈ ಓಲೆ ಇದೆ ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ನಾನು ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.